ಸ್ನೇಹಿತರೆ ನಮಸ್ಕಾರ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ ಸ್ನೇಹಿತರೆ, ಯಾರೆಲ್ಲ ಈ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ, ಸೊ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸುವುದು ಮತ್ತು ಹೆಸರನ್ನು ಸೇರ್ಪಡೆಯನ್ನು ಮಾಡೋದು ಮತ್ತು ಹೆಸರನ್ನು ತೆಗೆದುಹಾಕೋದು, ಇನ್ನೂ ಹಲವಾರು ರೇಷನ್ ಕಾರ್ಡ್ನ ಒಂದು ತಿದ್ದುಪಡಿಯನ್ನು ಮಾಡಬೇಕಂತ ಯಾರೆಲ್ಲ ವಿಚಾರ ಮಾಡಿದ್ದೀರಾ, ಸೊ ಅಂಥವ್ರಿಗೆ ಈ ಒಂದು ಗುಡ್ ನ್ಯೂಸ್ ಬಂದಿದೆ ಸ್ನೇಹಿತರೆ ಸರ್ಕಾರದಿಂದ. ಸೊ ಏನಪ್ಪ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಸೊ ಬನ್ನಿ, ಇವಾಗ ರೇಷನ್ ಕಾರ್ಡ್ನ ಒಂದು ಗುಡ್ ನ್ಯೂಸ್ ಸರ್ಕಾರದಿಂದ ಬಂದಿರುವಂಥ ಏನು ಮಾಹಿತಿ ಏನಪ್ಪ ಅನ್ನೋದನ್ನ ಈಗ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ನೀವು ಹಲವಾರು ವರ್ಷಗಳಿಂದ ಈ ಒಂದು ರೇಷನ್ ಕಾರ್ಡ್ಗಳಿಗೆ ತಿದ್ದುಪಡಿಯನ್ನು ಮಾಡ್ಕೋಬೇಕು ಮತ್ತು ಈ ಒಂದು ರೇಷನ್ ಕಾರ್ಡ್ಗಳಲ್ಲಿ ನಿಮ್ಮ ಮಕ್ಕಳ ಮತ್ತು ಇನ್ನೊಬ್ಬರ ಹೆಸರನ್ನು ಸೇರ್ಪಡೆಯನ್ನು ಮಾಡ್ಕೋಬೇಕು ಮತ್ತು ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ಮಾಡಿದರೆ, ಸೊ ಅಂಥವ್ರಿಗೆ ಸರ್ಕಾರ ಈ ಒಂದು ಗಡುವನ್ನು ಕೊಟ್ಟಿದೆ ಸ್ನೇಹಿತರೆ. ಅಂದರೆ ಈ ಒಂದು ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ಈಗ ಒಂದು ಕೊನೆಯ ದಿನಾಂಕನ ಕೊಟ್ಟಿದೆ ಸ್ನೇಹಿತರೆ. ಸೊ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಡಿಸೆಂಬರ್ 31ನೇ ತಾರೀಕಿನವರೆಗೆ ರೇಷನ್ ಕಾರ್ಡ್ನ ಒಂದು ತಿದ್ದುಪಡಿ ಮತ್ತು ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋಕೆ ನಿಮಗೆ ಅವಕಾಶವನ್ನು ಡಿಸೆಂಬರ್ 31ನೇ ತಾರೀಕು 2024ರವರೆಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿತ್ತು. ಸೊ ಇವಾಗ ಡಿಸೆಂಬರ್ 31ರ ನಂತರ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ತಾತ್ಕಾಲಿಕವಾಗಿ ಬಂದನ್ನು ಮಾಡಿತ್ತು ಸ್ನೇಹಿತರೆ. ಇವಾಗ ಜನವರಿ 15ನೇ ತಾರೀಕಿನ ದಿನ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಸೊ ಏನಪ್ಪ ಅಂತಂದರೆ ಜನವರಿ 15ನೇ ತಾರೀಕಿನಿಂದ 31, ಸೊ ಜನವರಿ 31ನೇ ತಾರೀಕಿನವರೆಗೆ ಯಾರೆಲ್ಲ ಈ ಒಂದು ರೇಷನ್ ಕಾರ್ಡ್ಗಳನ್ನೇ ತಿದ್ದುಪಡಿ ಮಾಡ್ಕೋಬೇಕು ಮತ್ತು ರೇಷನ್ ಕಾರ್ಡ್ಗೆ ಹೆಸರನ್ನು ಸೇರ್ಪಡೆಯನ್ನು ಮಾಡಿಸ್ಬೇಕು ಮತ್ತು ರೇಷನ್ ಕಾರ್ಡ್ಗಳ ಹೊಸ ರೇಷನ್ ಕಾರ್ಡ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಂತ ಮಾಡಿರ್ತಿರಲ್ಲ, ಸೊ ಅಂಥವರು ಜನವರಿ 31ನೇ ತಾರೀಕಿನ ಒಳಗಾಗಿ ನೀವು ರೇಷನ್ ಕಾರ್ಡ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಹೆಸರನ್ನು ತಿದ್ದುಪಡಿಯನ್ನು ಮಾಡ್ಕೋಬೋದು ಸ್ನೇಹಿತರೆ, ಜನವರಿ 31ನೇ ತಾರೀಕಿನವರೆಗೆ. ಸೊ ಈ ಒಂದು ರೇಷನ್ ಕಾರ್ಡ್ಗಳನ್ನು ನೀವು ತಿದ್ದುಪಡಿಯನ್ನು ಎಲ್ಲಿ ಮಾಡ್ಕೋಬೇಕಪ್ಪ ಅಂತಂದರೆ ನಿಮ್ಮ ಹತ್ತಿರದ ಒಂದು ಕರ್ನಾಟಕವನ್ನು, ಇಲ್ಲಪ್ಪ ಅಂದರೆ ಗ್ರಾಮವನ್ನು, ಇಲ್ಲಪ್ಪ ಅಂದರೆ ಬೆಂಗಳೂರನ್ನು, ಸೊ ಈ ರೀತಿ ಹಲವಾರು ಒಂದಿಷ್ಟು ಸೈಬರ್ ಸೆಂಟರ್ಗಳಿರ್ತಲ್ಲ, ಸೊ ಸೈಬರ್ ಅಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಒಂದು ಸೈಬರ್ ಸೆಂಟರ್ಗಳಿರ್ತಲ್ಲ, ಸೊ ಅಂಥ ಒಂದು ಸ್ಥಳಗಳಲ್ಲಿ ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾವುದೇ ರೀತಿ ಇದು ಆನ್ಲೈನ್ ಮುಖಾಂತರ ಇರುತ್ತೆ, ನೀವು ಆನ್ಲೈನ್ ಮುಖಾಂತರ ಸಲ್ಲಿಸೋಕ್ಕೆ ಆಗಂಗಿಲ್ಲ. ಇದು ಸೈಬರ್ ಸೆಂಟರ್ಗಳಲ್ಲಿ ಮತ್ತು ಈ ಥರ ಗ್ರಾಮವನ್ನು, ಕರ್ನಾಟಕವನ್ನು, ಸೊ ಈ ರೀತಿ ಹಲವಾರು ಸೇವಾ ಸಿಂಧು ಈ ರೀತಿ ಇರುವಂಥ ಒಂದು ಸ್ಥಳಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಮತ್ತು ನಿಮಗೆ ಇದಕ್ಕಿಂತ ಒಂದು ಬೆಟರ್ ಅಂತಪ್ಪ ಅಂದರೆ ನಿಮ್ಮ ಹತ್ತಿರದ ತಹಶೀಲ್ದಾರ್, ತಾಲೂಕು ಆಡಳಿತ, ಸೊ ತಹಶೀಲ್ದಾರ್ ಆಫೀಸಲ್ಲಿ ಸೊ ನೀವು ಈ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಸೊ ಈ ರೀತಿ ನೀವು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜನವರಿ 31ನೇ ತಾರೀಕಿನವರೆಗೆ ಸರ್ಕಾರ ಈ ಒಂದು ಡೆಡ್ಲೈನ್ ಕೊಟ್ಟಿದೆ ಸ್ನೇಹಿತರೆ. ಸೊ 15ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ನೀವು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂತ ಮಾಡಿದರೆ, ಸೊ ಅಂಥವರು ಬೇಗ ಬೇಗನೆ ನೀವು ನಿಮ್ಮ ಹತ್ತಿರದ ಒಂದು ಸೈಬರ್ ಸೆಂಟರ್ಗಳಿಗೆ ಹೋಗಿ ನೀವು ಈ ಒಂದು ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಮತ್ತು ನಿಮ್ಮ ಒಂದು ಹೆಸರನ್ನು ತಿದ್ದುಪಡಿಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ. ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮತ್ತು ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ಯಾರಿಗೆ ಗೊತ್ತಿರೋದಿಲ್ಲ ಅಂಥವ್ರಿಗೆ ಶೇರ್ ಮಾಡಿ ಸ್ನೇಹಿತರೆ. ಅಂದರೆ ಈ ಒಂದು ರೇಷನ್ ಕಾರ್ಡ್ಗಳ ಬಗ್ಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ಕಾಯ್ತಾ ಇರ್ತಾರಲ್ಲ, ಸೊ ನಿಮ್ಗೆ ಹತ್ತಿರದಲ್ಲಿರುವಂಥ ಯಾರಾದರೂ ಗೊತ್ತಿದ್ದರೆ ಸೊ ಅಂಥವ್ರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.